ನೀನೊಂಥರ ಹಿಂಗಿಂದಾಗೆ ಕಣ ಚಿಮ್ತಾ ಇರ್ತೀಯ ಚಿಲುಮೆ. ನಗಡ ಸ್ವಲ್ಪ ನೀನು ಇಲ್ಲ ಕೊಂದಾಕ್ಬಿಡ್ತೀನಿ. ನಾ ಯಾಕಾರ ಬಂದ ಚೆನ್ನಾಗ್ ಮಾಡಕ್ಕೆ ನಂಗೆ ಬಂದವನೆ. ಭಯ್ಯ ನಿಮ್ಮ ಮಾಡೋಣ ಟೀ ಕುಡಿದ್ಬಿಟ್ಟು ನಿಮ್ಮ ಹೆಸರು ಹೇಳದ ಹಚ್ಕೊಳ್ಳಿ ಚಂದುಗೆ ಅಂತ. ಅಲ್ಲ, ದಸರಾ ರಜೆ ಎಷ್ಟ್ ದಿನ ಕೊಡ್ತಾನೆ ಅಂತ ಕೇಳ್ತಿದ್ಯಲ್ಲ ನೀನ್, ಈ ಜಗತ್ತಲ್ಲಿ ಇದೆಯಾ ಎಲ್ಲಿದ್ಯಾ?
ದಿವ್ಸಕ್ಕೊಂದ್ಸತಿ ಹಿಂಗ್ ಆಗುತ್ತೆ.
ಬಾರೋ ಬಾರೋ ಅಪರೂಪದ ಮುಳ್ಳಂದಿ
ಹೊಡೆದ್ಬಿಟ್ಟಿದ್ರು.
ನಿಂಗ ಇಲ್ಲ ಭಾಸ್ಕರ್ ಹಂಗ ಹೇಳೋದಲ್ಲ, ಸೆಕೆಂಡ್ಸ್ ಅಲ್ಲಿ ಮ್ಯಾಟರ್ ಕ್ಲೋಸ್ ಆಗೋದು.
ಹಂಗಲ್ಲ.
ನಾಚಿಕೆ ಆಗಲ್ಲ ನಿನಗೆ? ಮನೇಲಿ ಮನೇಲಿ ಇಟ್ಟಾಕಲ್ವ ನಿಂಗೆ? ಹಾ
ಈ ಮಾತಿಗೆ ಆನ್ ಉತ್ತರನೇ ಇಲ್ಲ ಗೆಳೆಯ. ಜೋಡ್ ಅವಂದಲ್ಲ ನಿಂದು.
ಚಂದದ ಭಯ್ಯ ಒಂದು ಇವೊಂದು ಮಾಪ್ಳೆ ಬೈ ಏನ್ ಬೈ ಪೊಳ್ಳುಗಳು ಹಿಂಗ್ ಜಗಳ ಆಡ್ತಾವ ಇಲ್ಲಿ ರೋಡಲ್ಲಿ ನಿಂತ್ಕೊಂಡು.
ಮಾಪ್ಲೆ. ಮಾಪ್ಲೆ. ಇವತ್ತು ಗೊತ್ತಾಯ್ತಾ? Dude bye dude.
Hi guys, welcome back to Anjan diaries. So ನಿನ್ನೆ ನೈಟು ಹಬ್ಬ ಮುಗಿಸ್ಕೊಂಬಂದು ಸುಸ್ತಾಗಿತ್ತು ಅಂತ ಹಂಗೆ ಮಲ್ಕೊಬಿಟ್ಟಿದ್ದೆ. ಇವಾಗ ಎದ್ದು ಆಫೀಸ್ಗೆ ರೆಡಿ ಆಗಿದ್ದೀನಿ, ಆಫೀಸ್ಗೆ ಹೋಗ್ತಾ ಇದ್ದೀನಿ. ಸೋಮವಾರ ಅಂತ ಪೂಜೆ ಮಾಡಿದ್ದೀನಿ, ಎಲ್ಲ ಇಲ್ಲಿಂದ ಕೈ ಮುಕ್ಕೊಬಿಡಿ. Let's go. ಚೌಕಾಸಿ ನಾನೇ ನಾನೇ ಗೆಲುವುದು ನಾನೇ, ನಾನಾ ನೀನಾ ಗೆಲುವುದು ಗಾನ, ಬಿಡು ಬಿಡು ಗಾಡಿಯನ್ನ ರಿಮ ರಿಮ. ಗೈಸ್, ಇಷ್ಟೊತ್ತು ಆಫೀಸಲ್ಲಿ ನಡ ಬಗ್ಸಿ ಕೆಲಸ ಮಾಡಿ ಇವಾಗ ಊಟಕ್ಕೆ ಬಂದಿದ್ದೀನಿ. ಸದ್ಯಕ್ಕೆ ನನ್ನ ಫ್ರೆಂಡ್ ಒಬ್ಬ ಇದ್ದಾನೆ, ಅವನು ಇಂಡಿಯನ್ ಆರ್ಮಿಲಿದ್ದಾನೆ. ಅವನು ಬಂದಿದ್ದಾನಂತೆ, ಏನೋ ಬೈಕ್ ಏನೋ ಸರ್ವಿಸಿಗೆ ಬಿಟ್ಟು ಅವನಿಗೆ ಗೊತ್ತಿಲ್ಲ. ಸೊ ಅವನ್ನ ಮೀಟ್ ಮಾಡಬೇಕು, ಊಟಕ್ಕೆ ಹೋಗೋ ಅಂತ ಇದ್ದೀವಿ. ಕರ್ಕೊಂಡು ಭಾಸ್ಕರ್ ಅಂಗಡಿಗೆ ಹೋಗಿ ಮೂರು ಜನ ಸೇರಿ ಊಟಕ್ಕೆ ಹೋಗಬೇಕು. ಸದ್ಯಕ್ಕೆ ಇಲ್ಲೆಲ್ಲೋ ಬಾ ಅಂದ ಇಲ್ಲಿಗೆ ಬಂದಿದ್ದೀನಿ, ಅವನು ಇಲ್ಲೆಲ್ಲ. ಫೋನ್ ಮಾಡಿ ಕರ್ಸ್ಕೋಬೇಕು. ಮಳೆ ಅಂತ ಕಾರ್ ತಗೊಬಂದೆ, ನೋಡಿದ್ರೆ ಫುಲ್ಲು ಬಿಸಿಲು ಹೊಡಿತಾ ಐತೆ. ನಸೀಬ್ ಖರಾಬಾಗಿದೆ ನಮ್ದು. ಯಾರು ಬಂದ್ರು ಭಾಸ್ಕರನ್ ಮೀಟ್ ಮಾಡ್ಬಿಡ್ಬೇಕು.
ಲೇಟ್ ಆಗೋಗಿತ್ತು.
ಅಷ್ಟು ಯಾರು ಬಂದ್ರು ಇಲ್ಲಿಗೆ ಬರ್ತಾರಲ್ಲ ಮೀಟ್ ಮಾಡಕ್ಕೆ.
ಹನ್ನೊಂದು ಹನ್ನೊಂದುವರೆ
ಮಹಾಸಂಗಮ ನಿಂತಾನೆ ಆಯ್ತದೆ ಯಾಕೆ?
ನಮ್ಗೆ ಎಲ್ಲ ಪರಿಚಯ.
ನೀನೊಂಥರ ಹಿಂಗಿಂದಾಗೆ ಕಣ ಚಿಮ್ತಾ ಇರ್ತೀಯ ಚಿಲುಮೆ.
ಎಲ್ಲಿ ಮನಿದೆ?
ಬಸ್ ಧೈರ್ಯ ಮಾಡಿ ನೀತಿ ಬೇಗ ಕಳಿಸ್ತಾ ಬೇಗ ಬರ್ತಾನೆ ಅಂತ ಏನಂತೀಯ?
ಅದೇ ಸಂತುಗೋಸ್ಕರ ಬರ್ತಾನಂತೆ.
ನಾನು ಬೈಕೇ ತಗೋ ಹೋಗಲ್ಲ, ಇಲ್ಲೇ ಮೇಲೆ ಹೋಗಿ ಊಟ ಮಾಡ್ಕೊಂಡು.
ಹಾ, ಸಂತು ಸಂತುಗೋಸ್ಕರನಾರು ಬೇಗ ಬಾ ದಯವಿಟ್ಟು ಪ್ಲೀಸ್, ನಮಗೆ ಜಾಸ್ತಿ ಹೊತ್ತು ವೆಯ್ಟ್
ಸಂತುಗೋಸ್ಕರ ಇದು.
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಬರ್ತಾನೆ ಬಿಡು, ಮಿಸ್ ಮಾಡಲ್ಲ.
ಮಾಡೋಕ್ಕಾಗಲ್ಲ. ಅಯ್ಯೋ ಇವು ನಿಂಗೆ ಗೊತ್ತಿಲ್ಲ ಕಣೋ, ನೀನು ಏನು ಅದೇನೋ ಅಂತಾರಲ್ಲ, ಏನ್ ಬಸ್ಸದು
ಅದೊಂಥರ ನಿಗೂಢ.
ನಿಗೂಢ ವಿಸ್ಮಯ, ಅದ್ ಏನ್ ಮಾಡ್ತಾನೆ ಗೊತ್ತಿಲ್ಲ ಇವತ್ತರೆಗೂ. ಒಂದ್ ಗಂಟೆ ಹೋಯ್ತಂತೆ ಊಟ ಊಟದ ಬ್ರೇಕ್.
ಇವನೇ ಅಡ್ಗೆ ಮಾಡ್ಕೊಂಡು ತಿನ್ನೋದ್ ಕಣ, ಹೋಟ್ಲಲ್ಲೆಲ್ಲ ತಿನ್ನಲ್ಲ ಅವನು.
ಓ ಅದಕ್ಕೆ ಇರ್ಬೇಕೇನೋ ಕಣೋ.
ನಿಮ್ಮ ನಿಮ್ಮ ಮಾತಿಗೆಲ್ಲ ಬೆಲೆ ಕೊಡಲ್ಲ, ನನ್ನ ಮಾತಿಗೆ ಹಂಡ್ರೆಡ್ ಪರ್ಸೆಂಟ್ ಬೆಲೆ ಕೊಡ್ತೀಯ ಅಲ್ವಾ ನಿತಿ?
ಹಾ ಅದೇ ಹಂಗಂದ ಇಷ್ಟ ದಿನ ನಾವು ಹೋಗ್ ಬಾ ಬೇಗ ಅಂದ್ರೆ ಬಂದಿಲ್ಲ, ಇವತ್ತು ಸಂತಗೋಸ್ಕರ ಬೇಗ ಬರ್ತಾನಂತೆ. ಹೋಗ
ಅವನೇ ಅಲ್ಲಿ ಈರುಳ್ಳಿ ಉತ್ತರಿಸ್ಕೊಂಡು ಅಡ್ಗೆ ಮಾಡ್ಕೊಂಡು ಊಟ ಅಡ್ಗೆ ಮಾಡಿ ಊಟ ಮಾಡ್ಕೊಂಡ್ ಬರ್ಬೇಕು.
ಅಡ್ಗೆ ಮಾಡಿ ಒಗ್ಗರಣೆ ಹಾಕೊಂಡು ಇನ್ನು ಟೀ ಕುಡಿತಾ. ನೀನ್ ಟೀ ಕುಡಿಯೋದು ಯಾವಾಗ, ಊಟಕ್ಕೆ ಹೋಗೋದು ಯಾವಾಗ, ಬರೋದು ಯಾವಾಗ?
ಬೇಗ ಬರ್ತೀನಿ ಇರೋಣ.
ಟೈಮ್ ಲೆಕ್ಕ ಹಾಕ ಬಸ್ಸು. ಸಂತು ನೀನೇ ಸ್ಟಾಪ್ ವಾಚ್ ಲೆಕ್ಕ ಹಾಕಿ ಇವತ್ತು ಎಷ್ಟೊತ್ತಿಗೆ ಬರ್ತಾನೆ ನೋಡೋಣ. ಗೈಸ್, ಹೊರಗಡೆ ಎಲ್ಲಾದ್ರೂ ಊಟಕ್ಕೆ ಹೋಗೋ ಅಂತ ಹೋಗ್ತಾ ಇದ್ವಿ, ಬಟ್ ಇವತ್ತು ಸೋಮವಾರ ಆಗಿರೋದ್ರಿಂದ ನಾವು ಯಾರು ನಾನ್ ವೆಜ್ ತಿನ್ನಲ್ಲ, ಆದ್ರೆ ನಾನು ತಿನ್ನಲ್ಲ, ಅವ್ರು ತಿಂತಾರೆ. ಸೊ ಇಲ್ಲೇ ಒಂದು ಪಕ್ಕ ವೆಜ್ ಹೋಟ್ಲಿಗೆ ಹೋಗೋ ಅಂತ ಹೋಗ್ತಾ ಇದ್ವಿ. ಸೊ ಕಾರ್ ನಿಲ್ ಕಾರ್ ನಿಲ್ಸಿ ನಡ್ಕೊಂಡು ಹೋಗ್ತಾ ಇದೀವಿ ವಾಕಿಂಗಲ್ಲಿ.
ಊಟ ಮಾಡಿಕೊಂಡು ನಮ್ಮ ಮನೆಗೆ ಕರ್ಕೊಂಡು ಬರ್ತಾ ಇದ್ದೀವಿ ಹೊಸ ಅತಿಥಿಯನ್ನು.
ಹಾಯ್ ಹಾಯ್.
ಬಪ್ಪ ಇಲ್ಲ ನಗಡ ಸ್ವಲ್ಪ ನೀನು ಇಲ್ಲ ಕೊಂದಾಕ್ಬಿಡ್ತೀನಿ. ನಾ ಯಾಕಾರ ಬಂದ ಚೆನ್ನಾಗಿ ಮಾಡಕ್ಕೆ ನಂಗೆ ಬಂದವನೆ. ಸರ್ವಿಸ್ ಮಾಡಿರ್ತಾರೆ ನಿಮ್ಮ ಬೈಕ್, ತಲೆ ಕೆಡಿಸ್ಕೊಬೇಡ. ಊಟ ಮಾಡಿದ್ವಿ ಗೈಸ್, ಊಟ ಮಾಡಿ ಮನೆಗೆ ಬರ್ತಾ ಇದ್ವಿ. ಇಲ್ಲ ಬಸ್ಸು ಹಾಲು ತರಬಾರ್ದೇನಿಲ್ಲ, ಕಾಫಿ ಕಾಯಿಸ್ಕೊಡ್ಬೋದಾಗಿತ್ತು.
ಈಗ ಹೇಳಿ ಎಲ್ಲಾನು.
ಗೈಸ್ ಕೆಲಸ ಮುಗಿಸಿ ಮನೆ ಕಡೆಗೆ ಹೊರಡ್ತಾ ಇದ್ದಾನೆ. ಟೀ ಕುಡಿಬೇಕು, ತಲೆನೋವು ಬಂದ್ಬಿಡ್ತು ಬೆಳಗ್ಗೆಯಿಂದ. ಗುಡ್ ಈವ್ನಿಂಗ್ ಉದಯ್ ಶಂಕರ್ ಅಂತ. ಯಾವ good evening? No good evening, only bad evening ಇವಾಗ. ಈಗ ನಾನು ಭಾಸ್ಕರ್ನ ಅಂಗಡಿಗೆ ಹೋಗಿ ಭಾಸ್ಕರ್ನ ಎತ್ತಾಕೊಂಡು ಸರಿ ಹೋಗಿ ಪ್ಲೀಸ್. ಭಾಸ್ಕರ್ನ ಎತ್ತಾಕೊಂಡು ಟೀ ಕುಡಿಯೋಕೆ ಹೋಗ್ಬೇಕು. Let's go.
ಈಗ ಅಲ್ಲೋಗಿ ಚೆಕ್ ಮಾಡ್ಕೊಂಬರಲ್ಲ ಇದು.
ಯಾರು
ಅಲ್ಲ, ರೆಡಿ ಮಾಡ್ಬೇಕು ಅಂದೆ.
ರೆಡಿ ಮಾಡುವಂತ ಟೀ
ಅದೇ ಹತ್ತು ನಿಮಿಷ ಫೋನ್.
ಯಾವಾಗ ಬಂದ್ರು ಹತ್ತು ನಿಮಿಷ, ಒಳ್ಳೆ ಹತ್ತು ನಿಮಿಷ ಮಾತ್ರ.
ಬನ್ನಿ, ಟೀ ಕುಡ್ಕೊಬಲ್ವಾ?
ಹ್ಞೂ ಮುಂಬೈ ಚಾಯ್ ಬಂದ್ರೆ ಟೀ ಕುಡಿಯೋಕೆ ಲ ಬನ್ರ ಮಾರಾಯ ಬೇಗ. ಫೈನಲಿ ಮುಂಬೈ ಚಾಯ್ಗೆ ಹೋಯ್ತಾ ಇದೀವಿ. ಏನ್ ಕೆಲಸ ಮಾಡಿಸ್ಬೇಕು ಮಗ?
ಹಾ, ಇಷ್ಟ ಡಿಸ್ಪ್ಲೇ ಬೇರೆ ತರ.
ಏನ್ ಕೆಲಸ ಮಾಡಿಸ್ಬೇಕು? ನಿತ್ಯ ಕೀ ಕೊಡುವ. ನಿಮ್ಮ ಭಾವ ಬರ್ತಾರ? ಚಂದು ಜೊತೆ ಬರ್ತಾರ ನಿಮ್ಮ ಭಾವ?
ಚಂದುವಾರ ಅಡ್ಡ.
ಚಂದೂರ್ ಅಡ್ಡನ ಇದು? ಭಯ್ಯ ನಿಮ್ಮ ಅಡ್ಡನಾ?
ನಮ್ದು ಅಲ್ಲೇ ಭಯ.
ಎಲ್ಲಿ
ಟೀ ಟೀ ಕುಡಿದ್ಬಿಟ್ಟು ನಿಮ್ಮ ಹೆಸರು ಹೇಳದಾ ಹಚ್ಕೊಳ್ಳಿ ಚಂದುಗೆ ಅಂತ.
ನನ್ನ ಹೆಸರು
ಡೂಡ್ ಡೂಡ್ ಯಾಕೆ ಜಾಸ್ತಿ ಆಡ್ತಾನೆ ಒಂಚೂರು ವಿಚಾರಿಸ್ಕೊಳ್ಳಿ.
ಅಯ್ಯೋ ಭಯಂಕರ ಆಡ್ತಾನೆ.
ಡೂಡ್ಗೆ ಡೂಡ್ಗೆ ಏನಾಯ್ತೆ ಅಂತ ಒಂಚೂರು ವಿಚಾರಿಸ್ಕೊಳ್ಳಿ.
ಈಗ ವಿಚಾರಿಸ್ತೀನಿ. ಫಸ್ಟ್ ಹೋಯ್ತಾನೆ ಮುಂದಕ್ಕೆ ಏನೇನು ಅಂತ ಕೇಳ್ದ, ಎಲ್ಲಾರನು ತಿರುಗಿ ಬಿಡ್ಕ.
ಫಸ್ಟೇ ಹೋಯ್ತಾನೆ ಮುಂದ್ಕೀಗ, ಈಗ ಏನು ಕೇಳ್ತಾನೆ ಯಾರ್ಯಾರಿಗೆ ಏನೇನ್ ಬೇಕು ಅಂತ. ಬಸ್ಸು ಏನ್ ಹೇಳ್ದೆ?
ನಾರ್ಮಲ್ ಚಾಯ್
ಟೀ ಹೇಳಿದ್ರಾಗ್ಲೇ? ಇಲ್ಲ, ಐನೂರು ರೂಪಾಯಿ ಕೊಡ್ತೀಯಲ್ಲ ಟೀಗೆ?
ಚೇಂಜ್ ಕೊಡ್ತಾರಣ್ಣ. ಏನು ಐನೂರು ರೂಪಾಯಿನ ಟೀ ಕುಡಿಯೋಕೆ. ಚಲ್ ಚಲ್ ಚಲ್.
ಕುಡಿಪ ನಮ್ಗೆ ಭಯ್ಯ. ಇನ್ನೂ ಡೂಡು ಸ್ಕೂಲಲ್ಲಿ ಇದೀವಿ ಅನ್ಕೊಬಿಟ್ಟವನೆ. ಡೂಡ್ ಇನ್ನೂ ಸ್ಕೂಲಲ್ಲಿ ಇದೀವಿ ಅನ್ಕೊಬಿಟ್ಟವನೆ.
ಹಾ, ಅದಕ್ಕೆ
ದಸರಾ ದಸರಾ ರಜೆ ಎಷ್ಟು ದಿನ ಕೊಡ್ತಾರೆ ಅಂತ ಕೇಳ್ತಾನೆ.
ಎಷ್ಟು ದಿನ ರಜಾ ಕೊಡ್ತಾರೆ?
ಅಲ್ಲ, ಚಂದುಗ್ ರಜೆ ಕೊಟ್ಟಿರೋದೇ ನೋಡಿಲ್ಲ ಕಣ ಅವನು.
ಮನುಷ್ಯನ ನೀನು?
ಭಾನುವಾರ್ಲು ವರ್ಕ್ ಮಾಡ್ತಾನೆ.
ಅಲ್ಲ, ದಸರಾ ರಜೆ ಎಷ್ಟು ದಿನ ಕೊಡ್ತಾನೆ ಅಂತ ಕೇಳ್ತಿದ್ಯಲ್ಲ ನೀನು. ಈ ಜಗತ್ತಲ್ಲಿ ಇದೆಯಾ, ಎಲ್ಲಿದ್ಯಾ? ಹಾ, ಇನ್ನು ಸ್ಕೂಲಲ್ಲಿ ಇನ್ನು ಸ್ಕೂಲಲ್ಲಿ ಇದೆಯೋ,
ಫೀಲ್ಡಲ್ಲಿ ದಸರಾ ರಜೆ ಕೊಡ್ತಾರ ಕಣ.
ಇನ್ನು ಬಾಲ್ಯದಲ್ಲಿ ಇದೆಯಾ? ಒಟ್ಟಿನಲ್ಲಿ ಬಾಲ್ಯದಲ್ಲಿ ಫೀಲ್ ಮಾಡ್ತಾ ಇದೀಯಾ?
ನಾವು ಅವ್ರಿಗೆ ಯಾವ ರೀತಿ ಅರ್ಥ ಆಗುತ್ತೆ ಆ ರೀತಿ ಮಾತಾಡ್ತೀವಿ.
ಏನಂದ ಭಯ್ಯ ನೀವೇ ಹೇಳಿ. ಏ ಏನಂದ?
ದಸರಾ
ದಸ ಅರ್ಥ ಆಗ್ಲಿಲ್ಲ, ಅರ್ಥ ಆಗಿಲ್ಲ ಯಾಕೆ ನಗಡನು, ಅರ್ಥ ಆಗಿಲ್ಲ ಯಾಕೆ ನಗಡನು.
ಅರ್ಥ ಆಗ್ಲಿಲ್ಲ ಕೇಳ, ಅರ್ಥ ಆಗ್ಲಿಲ್ಲ ನನಗೆ.
ದಸರಾ ರಜೆ ಎಷ್ಟು ನನಗೆ ಗಾಬರಿ ಆಗೋಯ್ತು. ದಸರಾ ರಜೆ ಕೊಡೋದ ಕೆಲ್ಸದಲ್ಲಿ ಕೆಲ್ಸದಲ್ಲಿ ಹೆಂಗ್ ದಸರಾ ರಜೆ ಕೊಡ್ತಾರೆ?
ಲೋ ಲೋ ಲೋ, ಟೀ ಕುಡಿಯೋ ತಣ್ಣಗಾಯ್ತೈತೆ ಟೀ ಕುಡಿ.
ಫಸ್ಟ್ ಆಫ್ ಆಲ್ ಕ್ಯಾಲೆಂಡರ್ ಕೆಂಪಗಿದ್ರೆ ರಜಾ, ಇಲ್ಲ ಅಂದ್ರೆ ರಜಾ ಇಲ್ಲ ಅಷ್ಟೇ. ಟೀ ಕುಡ್ದು ಚಂದು ಮತ್ತೆ ಇವ್ರ ಭಾವನ್ನ ಕಳಿಸಿ ನಾನು ಭಾಸ್ಕರ್ ಅವರು ಮೊಬೈಲ್ ಐಟಮ್ ತಗೊಬರಕ್ ಹೋಯ್ತಾ ಇದೀವಿ. ನಂದು ಒಂದು ವಾಚ್ ಸ್ಟ್ರಾಪ್ ಬ್ರೇಕ್ ಆಗ್ಬಿಟ್ಟೈತೆ, ಅದು ಸಿಗುತ್ತಾ ಅಂತ ಕೇಳ್ಕೊಂಡು ನೋಡ್ಕೊಂಡು ತಗೊಂಡು ಬರ್ಬೇಕು. ಎಷ್ಟು ಟ್ರಾಫಿಕ್ ಚನ್ನರಾಯಪಟ್ಟಣ. ಗೈಸ್ ಫೈನಲಿ ಭಾಸ್ಕರ್ ಅಂಗಡಿಗೆ ಐಟಮ್ಸ್ ತಗೊಂಡು ನನ್ನ ವಾಚಿಗೆ ಸ್ಟ್ರಾಪ್ ಸಿಕ್ತು, ಹಾಕ್ಸ್ಕೊಂಡು ಬಂದಿದ್ದೇವೆ. ಟೀ ಕುಡಿಯೋಕೆ ಹೋಗಿ ಒನ್ ಅವರ್ ಶಾಪಿಂಗ್ ಆಯ್ತು.
ಹೆಂಗ್ ತಿಂತಾರ ಮಾರಾಯ ಜನ.
ಅವಾಗ್ಲಿಂದ ಎರಡು ಮೂರು ಸತಿ ಹೆಂಗಾಯ್ತೈತೆ ಅಲ್ಲೇ.
ಹದಿನೈದು ಹದಿನೈದು ಒಂದ್ಸತಿ ಹಿಂಗ್ ಆಗುತ್ತೆ. ಹೆಂಗ್
ಅಯ್ಯೋ, ನಾನು ಇವಾಗ ಯಾರು ಗಣಪತಿ ಬಿಡ್ತಾವ್ರೆ ಅಂತ ಇದೀನಿ. What is this man? ಅಲ್ಲ, ನಿಮ್ಮ ಫೋನ್ ಕಳ್ಕೊಂಡಿದ್ರೆ ನಿಮ್ಮ ವ್ಯಥೆ ಬಗ್ಗೆ ಹೇಳ್ರಿ ಏನಾಯ್ತು ಅಂತ.
ಏ ಸುಮ್ಮನೆ.
ಹಾಂ, ಪಾಪ ನಾಲ್ಕು ವರ್ಷದಿಂದ ಫೋನ್ ಇಟ್ಕೊಂಡು ಇವತ್ತು ಡಿಸ್ಪ್ಲೇ ಹೊಡೆದಾಕ ಬಂದವ್ರು. ಅವ್ರದ್ದೇನ ಇದು?
ಅದು ಯಾವ ಥರ ತಗೊಂಡಿರೋದು ಅಂದ್ರೆ ಕತೆ ಕೇಳ್ಬಿಟ್ರೆ
ಏನು ಫೋನ್ ತಗೊಂಡ್ರ ಕತೆನಾ? ಯಾವ ಥರ ತಗೊಂಡ್ರದು?
ಯಾವ್ದು ದುಡ್ಡು ಬಂದಿದ್ದಲ್ಲ ಅದು.
ಹ್ಞೂ,
ಓ ಅಲ್ಲ, ನಿಮ್ಮ ವ್ಯಥೆ ಬಗ್ಗೆ ಹೇಳಿ, ಹೆಂಗ್ ಬಿತ್ತು ಮೊಬೈಲ್ ಅಂತ?
ಹೋಯ್ತಾ ಹೋಯ್ತಾ ಮಾತಾಡ್ಕೊಂಡು ಮಾತಾಡ್ಕೊಂಡು ಬೈಕೊಂಡು.
ಹಿಂಗ್ ಇಟ್ಕೊಳಕ್ ಹೋಗಿದಾರ ಕಿವಿಲಿ?
ಹ್ಞೂ,
ನಾನು ಏನು ಮಾಡಲಿ ಸಾವಿರ ಕೊಟ್ಟು
ನಿಮ್ದೇನಾ ಇದು?
ನಮ್ದಲ್ಲಿ.
ನಿಮ್ದು ನಿತ್ಯನವ್ರು ಮಾಡ್ತಾ ಇದ್ದಾರಾ? ಭಾಸ್ಕರ್ ಅವ್ರು ಬೇಗ ಮಾಡ್ಕೊಟ್ರೆ ಹೋಗ್ಬೇಕು. ನಾನು ರೆಡಿ ಆಯ್ತು ಅವ್ರದ್ದು. ಫೈನಲ್ ರೆಡಿ ಆಯ್ತು, ಇಸ್ಕೋರಿ. ಇನ್ನೊಂದ್ಸತಿ ಬೀಳ್ಸ್ಕೊಬಿಡಿ.
ಹೆಂಗ್ ತಗೊಂಡಿದ್ದು
ಅಣ್ಣ, ಪೌಚ್ನ ಬೆಳಗ್ಗೆ ಓಪನ್ ಮಾಡ್ಬಿಟ್ಟು ಹಾಕಿ. ಹಿಂದೆಲ್ಲ ಹಿಂದೆಲ್ಲ ತೋರಿಸ್ಬೇಡಿ.
ಬೇರೆ ಕಲ್ಸು.
ಇದು ಇಲ್ಲ, ಹೊಸದ್ ಬೇಕಣ್ಣ ಇದು.
ಡಿ ಬಾಸ್ ಮಾತ್ರ
ಫಸ್ಟ್ ತೋರ್ಸ್ಬೇಕಾಯ್ತು ಕಣ, ಮುಂಚೆ ಹೆಂಗಿತ್ತು ಈಗ ಹೆಂಗಾಯ್ತು.
ನೀ ಗೊತ್ತಾಯ್ತೈತಲ್ಲ ಅಲ್ಲಿ ಇದಾಕಿರೋದು, ಟೇಪ್ ಹಾಕಿರೋದು.
ಹೌದು, ಹೆಂಗ್ ಹೊಡೆದಾಕಿದ್ರು ಗೊತ್ತಾ? ಚಿಂದಿ ಚಿತ್ರನ
ಬಾರೋ ಬಾರೋ ಅಪರೂಪದ ಮುಳ್ಳಂದಿ.
ಎನ್ರಲ್ ಎನ್ರಲ್ ಮಾಡ್ಕೊಂಬಂದಿ ಹೆಂಗೆ ಆಯ್ತಾ?
ಇಲ್ಲ ಎನ್ರಲ್ ಆಗಂಟ ಕಾಯ್ತಾ ಇದ್ದ
ಯಾರ ಕಡೆಯಿಂದ ಗೆಳೆಯ ನೀವ ಇಬ್ರು?
ಗೆಳೆಯ? ಏನವ ಕತೆ ಇದು? ಅಲ್ಲ, ಎನ್ರಲ್ ಪಾರ್ಟಿ ಯಾವಾಗ ಕೊಡಿಸ್ತೀಯ?
ಹಂಗಲ್ಲ ಕಣ, ಇದ್ ಬೇರೆ ಎನ್ರಲ್ ಆಯ್ತೆ ಇವತ್ತು.
ಹಾ, ಬೇರೆ ಏನ್ರಲ್ಲ ಯಾವ್ದೋ ಗೆಳೆಯ
ಹಾ, ಯಾರು ಗೆಳೆಯ?
ಹೌದಾ?
ಯಾರ ಕಡೆ
ಹೇಳವ ಗೆಳೆಯ ನಮಗೂ. ನೀನು ನೀನು ಗೆಳೆಯ ಇಬ್ಬರೇ ಮಾತಾಡ್ತಾ ಇದ್ದೀರಾ?
ಸರಿ ಬದಾರೆ ಬಸ್ಸು.
ಓ ಇಲ್ಲೇ ಇದ್ದಾರ ರಾಜ್ಕುಮಾರು.
ರಾಜ್ಕುಮಾರ್ ಅಲ್ಲ.
ಅಲ್ಲ, ನಿನ್ನೆ ನಿನ್ನೆ ಹಬ್ಬಕ್ಕೆ ಬಾ ಅಂದ್ರೆ ಬಂದಿಲ್ವಲ್ಲ, ಏನ್ ಕೇಸಪ್ಪ?
ಕೇಳಪ್ಪ, ಇವನೇ ಇದ್ ಮಾಡ್ಕೊಟ್ಟ. ನಿನ್ನೆ ರಾತ್ರಿ ಫುಲ್ ಗಲಾಟೆ ಆಯ್ತು, ಹೊಡೆದ್ಬಿಟ್ಟಿದ್ರು.
ಏನು ನಡೆಸ್ತಾ ಇದ್ರಲ್ಲ ಇಬ್ರು ಗೆಳೆಯರು ಸೇರ್ಕೊಂಡು. ನಿಂಗ ಇಲ್ಲ ಭಾಸ್ಕರ್ ಹಂಗೆ ಹೇಳೋದಲ್ವೇನೋ ಮ್ಯಾಟ್ರಲ್ಲಿ ಸೆಕೆಂಡ್ಸ್ ಅಲ್ಲಿ ಮ್ಯಾಟ್ರ್ ಕ್ಲೋಸ್ ಆಗೋದು.
ಹಂಗಲ್ಲ, ಥೂ. ಅಲ್ಲ, ಭಾಸ್ಕರಂಗ್ ಹೇಳಿಲ್ಲ.
ಹಾಂ, ಭಾಸ್ಕರ್ನ ಅಂಗಡಿಲಿ ಕೂತು ಕೂತು ಬೇಸತ್ತು ಚುರ್ಮುರಿ ತಿನ್ನಕ್ ಬಂದಿದೆ. ಹಾ, ಹಂಗೆ ಗೊತ್ತಿಲ್ಲ.
ಮೂರ್ ಆಫ್.
ಓ ಬಸವ, ಒಂಬತ್ತು ಸೆಕೆಂಡಲ್ಲಿ ಕಟ್ ಮಾಡೋದು ಕಣ, ಕರೆಕ್ಟಾಗಿ ಫುಲ್ ಸ್ಪೆಷಲ್ ಮಾಡು.
ಆಯ್ತು ಮಾಡ್ತೇನೆ.
ಹೆಂಗಿದೆ ಮಗ?
ಸೂಪರ್ ಆಗಿದೆ.
ಸೂಪರಾ? ನನಗೂ ಒಬ್ಬನೇ ಕೂತು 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 ಬೇಜಾರಾಗೋಯ್ತು ಭಾಸ್ಕರ್ ಅಂಗಡಿಗೆ. ಚುರುಮುರಿ ತಿಂದು ಖಾಲಿ ಮಾಡಿ ಗೋಲ್ಗಪ್ಪ ತಿನ್ನಕ್ಕೆ ಬಂದೆ. ನಾಚಿಕೆ ಆಗಲ್ಲ ನಿನಗೆ? ಮನೇಲಿ ಮನೇಲಿ ಇಟ್ಟಾಕಲ್ಲ ನಿನಗೆ? ಹಾ,
ಈ ಮಾತಿಗೆ ಆನ್ ಉತ್ತರನೇ ಇಲ್ಲ ಗೆಳೆಯ.
ಉತ್ತರ ಮನೇಲಿ ಇಟ್ಟಾಕ್ದಂಗೆ ಬಂದು ನಿಂತಿದೆಯಲ್ಲ ಗೋಲ್ಗಪ್ಪ ತಿನ್ನಕ್ಕೆ. ನೀವು ಊರಿಂದ ಬಂದವನೆ, ಮಕ ತೋರ್ಸಲ್ಲ ಇಡಿಯಟ್. ಹೇಳು ಬೇಗ ಕೊಡಿ ಅಂತ.
ಸರ್ ಖಾರ ಇಲ್ಲಿ ಮೀಡಿಯಮ್ ಇರ್ಲಿ.
ಖಾರ ಇರಲಿ, ಖಾರ ಇರಲಿ, ಮೀಡಿಯಮ್ ಇರಲಿ ಸರ್, ಖಾರ ಇರಲಿ ಸರ್.
ಖಾರ ಇರಲಿ ಸರ್.
ಎರಡು ಸೆಕೆಂಡ್ ಅಂತ, ಎರಡು ಸೆಕೆಂಡ್ ಅಂತ ಹೇಳಿ ನಮ್ಮನ್ನ ಆಗ್ಲಿಂದ ವೆಯ್ಟ್ ಮಾಡಿಸ್ತಿದೆಯಲ್ಲ ನೀವು ಮನುಷ್ಯರ?
ಸರ್ ಎಷ್ಟು ಬೇಕಾ ನಿಮಗೆ? ಮೂರಾ? ಹೌದಾ ಸರಿ, ವೇಟ್ ಮಾಡಿ ಅಂದರೆ ಒಂದು ನಿಮಿಷ.
ಭಾಸ್ಕರ್,
ಇಲ್ಲ ಇಲ್ಲ ಅಂತ ಬಾ.
ಇನ್ನೇನು ಚುರುಮುರಿ ತಿ ಚುರುಮುರಿ ತಿ ಚುರುಮುರಿ ತಿಂದೋ, ಗೋಲ್ಗಪ್ಪ ತಿಂದೋ, ಆಮೇಲೆ ಇನ್ನೇನು ತಿಂದ ಬಸ್ ಸಂದೇಶ್ ಹೆಂಗಿತ್ರಿ?
ಮಗ ಈ ಕಡೆ ಈ ಕಡೆ ಭಾಸ್ಕರ್ ನೆನ್ಕೊಳ್ಳಲ್ವ ನಿನ್ ಲವ್ ಸುಮ್ಮನೆ ತಿಂದೆ
ಸೂಪರ್.
ಲವ್ ಒಂದು ಲವ್ ಒಂದೊಂದು ಗೋಲ್ಗಪ್ಪ ತಿನ್ಬೇಕಾದ್ರೆ ನೆನ್ಕ ಬೇಜಾರು ಮಾಡ್ಕೊ ಬೇಜಾರು ಮಾಡ್ಕೊ ತಿಂದೆ ಕಣೋ.
ಆ ನೆನ್ಕೊಬಾರ್ದು ಅವನ್ನ.
ಹಾಂ, ಬೇಜಾರು ಮಾಡ್ಕೊ ಬೇಜಾರು ಮಾಡ್ಕೊ ತಿಂದೆ.
ನೋವಲ್ ನೋವಲ್ ನೆನ್ಕೊಬಾರ್ದು.
ನಾನು ನೋವಲ್ಲಿ ನೆನ್ಕ ನೆನ್ಕೊಂಡು ಕಣ್ಣೀರು ಹಾಕ ತಿಂದೆ ಒಂದೊಂದು ಗೋಲ್ಗಪ್ಪನು. ಏನಂತ ಸಂಡಿ
ಅದೇನ್ ಹಂಗಾಗಿಲ್ಲಪ್ಪ.
ಸುಳ್ಳು ಹೇಳ್ಬೇಕು, ಈ ತರ ಸುಳ್ಳು ಹೇಳ್ಬಾರ್ದು.
ಥೂ ನಿನ್ನ
ಆ ಹುಡುಗ ಮಿಸ್ಸಕ್ ಏನ್ ಹೇಳ್ತಿದ್ಯೋ
ಮೆಚ್ಚಕ್ಕೆ ಅನೇನು ಸಂಬಳ ಕೊಡ್ತಾನೆ ನಂಗೆ ಮೆಚ್ಚಕ ಅವನ್ನ?
ನೋಡು ಇಲ್ಲಿ ನೆನ್ಕೊಳ್ಳಲ್ಲ ಕಣ ನಿನ್ನವನು.
ಇನ್ನೂರು ರೂಪಾಯಿ ಹಾಕ್ಲಾ?
ಸುಳ್ಳು ಈ ಮಟ್ಟಿಗೆ ಹೇಳ್ತಿದಲ್ಲ ಸಂಡಿ.
ಶಾತ್ ನಮ್ ಪಾಪ
ಭಯ್ಯ ಆಗ್ಲೇ ಹೋಯ್ತೀನಿ ಅಂದ್ರೆ ಇಲ್ಲೇ ಇದ್ರಲ್ಲ.
ಜೋರ ಮಾತಾಡ್ರಿ.
ವೀಸಿಲಿದೆ ಏನ್ರಿ?
ಬೆಳಗ್ಗೆ ಬೆಳಗ್ಗೆ ಐದು ಗಂಟೆಗೆ ಬಂದ್ರೆ ಮತ್ತೆ ಬೆಳಗಿನ ಜಾವ ಐದು ಗಂಟೆವರೆಗೂ ಬಿಸಿನೇ ಅವ್ರಿಗೆ, ಬರೀ ಬಿಸಿ. ಏನು ಏನು ಹೇಳ್ತಾರೆ ಮಗ ಬಿಸಿ ಬಿಸಿಲಿ?
ಮ್ಯಾನೇಜರ್ ಕಣ ಈಗ ಅವನು. ಮ್ಯಾನೇಜರ್ ಕಣ ಈಗ ಅವನು.
ಇರ ಇರ ಇವನು ಹೇಳ್ತಾನೆ. ಏನು ಹೇಳ್ಬೋದು ಮಗ ಬಿಸಿಲು ಅವ್ರಿಗೆ? ಏನು ಹೇಳ್ಬೋದು?
ಟವರ್ ಹಾಕಿ ಎಲ್ಲಿಗೆ ಟವರ್ ಹಾಕಿ.
ನಾನ್ ನಮಗೆ ಅದೇ ಜೀವನ ಕಣಪ್ಪ. ನಿನಗೆ ಇಲ್ಲಿ ಅಂಗಡಿ ಬಿಟ್ಟು ಬರೋಕ್ಕಲ್ಲ ನೀನು. ನಿನ್ ಮಾತ್ರ ಇದು, ನನ್ ಮಾತ್ರ ಅದು.
ಏ ನೀನು ಎನ್ರೋಲ್ ಆಗ್ಬೇಡ ಅಂತ ಹೇಳ್ತಾರೋ ಅವನು ಆಗು ಅಂತ ಹೇಳ್ತಾ ಇರೋದು.
ಆಗಕ್ಕಲ್ಲ ಆಯ್ತಿಲ್ವಲ್ಲ, ಏನ್ ಮಾಡೋದು ಇವನಂಗೆ?
ಆಗ ತಲೆಗೆಡ್ಸ್ಕೊಬೇಡ.
ಇವನು ಎನ್ರಲ್ ಆಗಿ ಐದು ವರ್ಷ ಆಯ್ತು ಅಂಗಡಿಗೆ.
ಇಲ್ಲಿ ಇವನು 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 ಆಶೀರ್ವಾದದಾಗ ಆಯ್ತ್ಯಾ?
ಯಾರು ಅವನ ಶರ ದಯವಿಟ್ಟು ಹೇಳ್ಬೇಡ, ಬೇಡ.
ಇವನ ಆಶೀರ್ವಾದ ಬೇಡವಾ? ಏ ಅವ್ನು ತಗೊಳ ಬೇಗ ಆಯ್ತ್ಯಾ? ನಿಜ ಅಲ್ವೇ?
ಬೇರೆದ್ರಲ್ಲ ಐತೀನಿ, ಅದ್ರಲ್ಲ ಆಗಲ್ಲ.
ಡಿ ಏನಿದು ನಿಮ್ಮ ಮೇಲೆ ಹಿಂಗೆ ಅಪ್ಪದ ಅವಸ್ಥೆ? ಏನು ಏನು ಹೇಳಕ್ಕೆ ಇಷ್ಟಪಡ್ತೀರ ಇದ್ರ ಬಗ್ಗೆ? ಎದ್ದು ಈಚೆಗೆ ಹೋಯ್ತೀರಾ?
ಅಯ್ಯೋ ನೀವೇನ್ ಮಾತಾಡ್ತಾ ಇದೀರ ಏನೋ ಒಂದು ಗೊತ್ತಿಲ್ಲ.
ಎದ್ದು ಈಚೆಗೆ ಹೋಯ್ತೀರಾ? ಬೇಸತ್ತು ಹೋಗ್ಬಿಡ್ರು ಕಣ ನಿನ್ನ ಮಾತು ಕೇಳಿ. ಇಲ್ಲ ಥೂ ನಿನ್ನ.
ಅದು ಕ್ಲೋಸ್ ಮಾಡ್ತಾವನೆ.
ಹಾಂ
ಏ ಡೂಡ್,
ಏಯ್ ಡ್ಯೂಡ್ ಬರ್ರಿ ಡ್ಯೂಡ್.
ಏ ಡೂಡ್ ಮಾತಾ ಡೂಡ್ ಮಾತಾಡ್ಸೋ.
ಏ ಡ್ಯೂಡ್ ಅವಂದಲ್ಲ ನಿಂದು.
ಏ ಚಂದದ ಭಯ್ಯ
ಬಿಡು, ಏನ್ ಬೇಜಾರ್ ಮಾಡ್ಕೋಬೇಡ.
ಡಿ ಇವಂದು ಇವಂದು ಇವಂದು
ಭಯ್ಯ ಮಾಪ್ಲೆ
ಯಾವ್ದು?
ಮಾಪ್ಳೆ
ಮಾಪ್ಲೆ
ಒಳ್ಳೆ ಮಾಪ್ಳೆ ಮಾತ್ರ.
ಭಯ್ಯ ಹೊಂಟೆ ಹೋಯ್ತು ವೀಸಿಲ್ಲ ಅವ್ರೆ.
ಬೈಯನ್ ವೀಸಿ ಒಂದ್ ಗಂಟೆಯಿಂದ ಮುಗಿತಾನೆ ಇಲ್ಲ ಕಣೋ. ಅದೇನ್ ಮಾತಾಡ್ತಾರೋ
ಅವ್ರ ಮ್ಯಾನೇಜರ್ ಆದಾಗ್ಲಿಂದ ಭಯ್ಯ ವೀಸಿಲ್ಲ ಅವ್ರೇ ಅಂದ್ರೆ ಇವನು
ಅಯ್ಯೋ.
ಜೀವನ ಬೆಳಗ್ಗೆ ಆದ್ರೆ ಬಿಸಿ.
ಇಲ್ಲಿ ಎಲ್ಲೋ ಬಾಯಿ ನೋಡಿ ಬಿಡ್ತೀಯಾ ಚೂರ ಕಣ ಇಲ್ಲಿ.
ಲವ್ ಜ
ಬ್ಯೂಡ್ ಬ್ಯೂಡ್ ಹೊಟ್ಟೆ ಚೆನ್ನಾಗಿ ಬಂದೈತೆ.
ಜೂನ್ ಚೆನ್ನಾಗ್ ಬಂದೈತೆ.
ಡ್ಯೂಡೇನು ಹಿಂಗ್ ಜಗಳ ಆಡ್ತ ಬೈ, ಏನ್ ಬೈ ಕೊಳ್ಳುಗಳು ಹಿಂಗ್ ಜಗಳ ಆಡ್ತಾವ ಇಲ್ಲಿ ರೋಡಲ್ಲಿ ನಿಂತ್ಕೊಂಡು?
ಡೈಲಿ ಬಿಡ್ಕೊಳ್ಳೋಣ. ಇವತ್ತು ಗೊತ್ತಾಯ್ತಾ?
ಕೊಳ್ಳುಗಳು ನಿಮ್ ಡ್ಯೂಡ್ ಅಂತೂ ಕೇಳ್ಬೇಡಿ.
ಲೋ ಲೋ ಟಿ ಪಿ
ಇನ್ನು ಡೂಡು, ಇವನು ಮಾಪಳೆ, ಇವನ್ ಗೆಳೆಯ. ನಡಿ ನಡಿ ಗಾಡಿ ಬಿಡು.
ಯಾರು ಹೇಳಿದ ನಿನ್ನ ನೀವ್ ಅನ್ಕೋತಾರದ?
ನಾನು ಯಾವಾಗ್ಲ ಅವನ್ಗೆ ಅವನೇ ಅನ್ಕೋತಾ ಇರೋದು. ಇಲ್ಲ ಮಾಪ್ಳೆ ಹೆಂಗ್ ನಿಂತಿದ್ದ ಇಲ್ಲ ತೋರ್ಸ್ಲ ಮಾಪ್ಳೆ ಹೆಂಗ್. ಯಪ್ಪ ಒಳ್ಳೆ ಒಳ್ಳೆ ಮಾಪ್ಳೆ ಮಾತ್ರ.
ಕೀ ಅಲ್ಲ.
ಓ ನಡ್ರಿ ಹೋಗದ ಮಾಪ್ಳೆ ಬರದಾ? See you, good night.
ಬಾಬಾಯ್ ಟಾಟಾ ಕದಮ್.
ಬರದಾ?
ಭಾಸ್ಕರ್ ಬಾಯ್, ನೀನ್ ಚೆನ್ನಾಗಿರ್ಬೇಕಣ ಬಲ್ಲ ಭಾಸ್ಕರ.
ಏ ಭಾಸ್ಕರ ಡ್ಯೂಡ್ ಬಾಯಲ್ರೋ, ಏ ಡ್ಯೂಡ್ ಬಾಯಲ್ರೋ.
ನಿಧಾನಕ್ಕೆ ಹೋಗು, ಚಳಿ ಆಗುತ್ತೆ.
ಡ್ಯೂಡ್ ಬೈ ಡ್ಯೂಡ್ ಡ್ಯೂಡ್ ಜರ್ಕಿನ್ ಹಾಕೊಳ, ಕಿವಿಗೆ ಹತ್ತಿ ಹಾಕೊಳ,
ಜರ್ಕಿನ್ ಹಾಕೊಳ್ಳ ಭಾಸ್ಕರ. ಏಯ್ ಜರ್ಕಿನ್ ಹಾಕೋ, ಶೀತ ಆಯ್ತದೆ.
ಏಯ್ ಜರ್ಕಿನ್ ಹಾಕೊಳ್ಳಲ್ಲ.
ಕಿವಿಗೆ ಹತ್ತಿ ಹಾಕೊಳ.
ಓಯ್ ಶೀತ ಆಯ್ತದೆ ಹೇಳೋದು, ಜರ್ಕಿನ್ ಹಾಕೋ ಅಂತ.
ಹ್ಞೂ ಜರ್ಕಿ ಕಿವಿಗೆ ಹತ್ತಿ ಹಾಕೊಳ್ಳಲ್ಲ, ಹೇಳದ್ ಕೇಳೋ.
ನೋಡು, ನನ್ನ ನಿನಗೆ ಪ್ರಾಬ್ಲಮ್ ಇದೆ, ನಾನೊಬ್ಬ ಅನುಭವಿಸ್ತಾ ಇದ್ದೀನಿ, ಅದನ್ನ ನೀನು ಅನುಭವಿಸ್ಬಾರ್ದು.
ಏನ ಶೀತವ
ಆಯ್ತಾ?
ಇರೋ
ಬಹಳ ಬಹಳ ಖುಷಿ ಆಯ್ತು.
ಈ ಜರ್ ಜರ್ಕಿನ್ ಹಾಕೋಬೇಕಾದ್ರೆ ಬಿಡ್ದವ್ರ ಕೇಳಿ ನೀನು.
ಜರ್ಕಿನ್ ಹಾಕ ಬಿಡ್ತೀವಿ.
ಜರ್ರ ಜರ್ಕಿನ್ ಹಾಕೊಂಡ್ರೆ ಬಿಡದವ್ರು ನಿನ್ ಮೇಲೆ ಅಷ್ಟು ಪ್ರೀತಿ ಕಣೋ.
ನಿನಗೇನಾಯ್ತು? ಚೆನ್ನಾಗಿದ್ದಲ್ಲ.
ಜೀವನ ಬೇಡ ನೋಡಿ ಭಾಸ್ಕರ್ಗೆ ಇವತ್ತು.
ಏಯ್ ಜರ್ಕಿನ್ ಹಾಕದೆ ಬಿಡ್ತಾ ಮುಂಚೆ.
ಏ ಜರ್ಕಿನ್ ಹಾಕ್ಲ ಸಂಡಿ, ಚಳಿ ಆಯ್ತದೆ.
ಜರ್ಕಿನ್ ಹಾಕ, ಜರ್ಕಿನ್ ಹಾಕು.
ಜರ್ಕಿ ತಕೊಡ, ಜರ್ಕಿ ಇಲ್ಲ.
ಹಾ ತೆಗಿ ಅಂಗಡಿ ಒಳಗೆ,
ಅಂಗಡಿ ಒಳಗೆ ಎಲ್ಲಿರ್ತದಲ್ಲ? ಬಟ್ಟೆ ಅಂಗಡಿಲಿ ಇರ್ತದೆ.
ತೆಗಿ ಅಂಗಡಿನ, ತೆಗಿ ಅಂಗಡಿನ,
ಬಟ್ಟೆ ಅಂಗಡಿ ಒಳಗೆ ಇರ್ತದೆ ಕಣ ಕೋತನ್ ಮಗನೇ.
ತೆಗಿ ಅಂಗಡಿ. ಓ, ನಾನ್ ನಿನ್ನಷ್ಟು ಶ್ರೀಮಂತರಲ್ಲ ಬಟ್ಟೆ ಅಂಗಡಿ ತಕೊಳಕ್ಕೆ. ತೆಗಿ ಅಂಗಡಿನ.
ಅವನ ಅಂಗಡಿ ಒಳಗಿನ ತಕೊಡಕ ಅವ್ನು ನೀನೇ ಬೇಕಾ?
ಆ ಮಗ ಅವ್ನು ಚೊಡಿ ಆಗತ್ ಕಣಲ್ಲ, ಕೇರ್ ಮಾಡ್ತಿರೋದು.
ಹೋಯ್ತಾನ್ ಬಿಡ ಅವನ ಪಾಡಿಗೆ, ನಿನ್ಗೇನೋ.
ಬೈಕಲ್ಲಿ ಗಾಳಿ ಹೊಡಿಯುತ್ತೆ.
ಸೇಟೆ ಹೋದ್ ತಾಮರ ಬ್ರಿಡ್ಜ್ ತಮ್ಮರ
ಸಣ್ಣ ಬ್ರೀಸ್ ತಾಬೋಗ ಬಿಟ್ಟು ಬರ, ಡ್ರಾಪ್ ಮಾಡ್ಬರೋ.
ಬಿಟ್ಬಿಡೋದ? ಏ ಫಾರ್ಚುನರ್ ತಗೊಂತೀವಿ, ಫಾರ್ಚುನರ್.
ಹಾಂ ಪರ್ಸನಲ್ ತಾಬೋಗ ಡ್ರಾ.
ಇವೆಲ್ಲ ಬೇಡ, ಬ್ರಿಡ್ಜ ತಾಮ. ಬಸ್ ಬತ್ತೀಯಾ?
ಇಲ್ಲ ಇಲ್ಲ, ಓಡ್ತಾರಪ್ಪ.
ಹಾಂ ನಡಿ, ಟಾಟಾ. ಸೊ ಗೈಸ್ ಎಲ್ಲ ಮುಗಿಸ್ಕೊಂಡು ರೂಮ್ಗೆ ಬಂದೆ. ಊಟ ಅಲ್ಲ ಅಡುಗೆ ಬಂದು ಮಾಡ್ಕೋಬೇಕಾಗಿತ್ತು, ಬಟ್ ಅಲ್ಲೇ ಚೂರ್ಮುರಿ ಏನೋ ತಿಂದ್ವಿ. ಸೊ ಊಟ ಪಡಚ ಸದ್ಯಕ್ಕೆ. ಭಾಸ್ಕರ್ ಬರ್ತಾ ಇದ್ದಾನೆ, ಬಟ್ಟೆ ಹಾಕಿದ್ದಾನೆ ಒಂದು ವಾಷಿಂಗ್ ಮಿಷಿನ್ಗೆ, ಬಟ್ಟೆ ತೊಗೊಂಡು ಹೋಗ್ತಾನೆ ಅನಿಸುತ್ತೆ, ನೋಡುವ. ಸೊ ಗೈಸ್ ಊಟ ಎಲ್ಲ ಆಯಿತು, ಹೊರಗಡೆನೇ ಮಾಡ್ಕೊಬಂದಿದ್ದೆ, ಅಡುಗೆ ಏನು ಮಾಡ್ಕೊಂಡಿಲ್ಲ ಸದ್ಯಕ್ಕೆ. ಹಾಲು ಕಾಯಿಸ್ಕೊಳ್ತಾ ಇದ್ದೀನಿ, ಕುಡಿದು ಮಲ್ಕೋತೀನಿ. ಸೊ ಇದಾಗಿತ್ತು ನನ್ನ ದಿನ. ಮತ್ತೆ ಸಿಗ್ತೀನಿ ನಿಮಗೆ ನಾಳೆ ವ್ಲಾಗಲ್ಲಿ. ಅಲ್ಲಿವರೆಗೂ ಬಾಯ್.